ಭಾರತದ ರುಚಿಕರವಾದ ಮಾವಿನ ಹಣ್ಣುಗಳು ಇಡೀ ಜಗತ್ತಿಗೆ ಬೇಸರ ಆಗೋದೇ ಇಲ್ಲ. ಆದರೆ ಇತ್ತೀಚೆಗೆ ಅಮೆರಿಕಕ್ಕೆ ರಫ್ತಾದ 15 ಮಾವಿನ ಹಣ್ಣುಗಳ ಸರಕುಗಳನ್ನು ತಿರಸ್ಕರಿಸಲಾಗಿದ್ದು, ಇದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಯಾಕೆ ಅಮೆರಿಕ ಹಣ್ಣುಗಳನ್ನು ತಿರಸ್ಕರಿಸಿತು? ಇದರ ಹಿಂದೆ ಏನಿದೆ? ಭಾರತೀಯ ರಫ್ತುದಾರರಿಗೆ ಎಷ್ಟು ನಷ್ಟವಾಯಿತು? ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ತಿಳಿಯೋಣ. ಗೈಸ್, ಅದಕ್ಕೂ ಮುಂಚೆ ಒಂದೇ ಒಂದು ರಿಕ್ವೆಸ್ಟ್, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಬೆಲ್ ಬಟನ್ ಆನ್ ಮಾಡೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬಂದ ತಕ್ಷಣ ಸುಲಭವಾಗಿ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಮೇ 8 ಮತ್ತು 9ರಂದು 10 ರಫ್ತುದಾರರು ಒಟ್ಟಿಗೆ 25 ಮೆಟ್ರಿಕ್ ಟನ್ ಮಾವಿನ ಹಣ್ಣುಗಳನ್ನು ಅಮೆರಿಕಕ್ಕೆ ಕಳುಹಿಸುತ್ತಾರೆ. ಆದರೆ ಅಮೆರಿಕ USDA ಅಧಿಕಾರಿಗಳು 15 ಸರಕುಗಳನ್ನು ತಿರಸ್ಕರಿಸಿದರು. ಈ ತಿರಸ್ಕಾರದ ಹಿಂದೆ ಈ ವಿಕಿರಣ ಪ್ರಕ್ರಿಯೆಯ ಡೇಟಾ ಸರಿಯಾಗಿ ದಾಖಲಾಗಿಲ್ಲ ಎಂಬ ಕಾರಣವಿದೆ. ಇದರ ಪರಿಣಾಮ ಸುಮಾರು $500 ಅಂದರೆ ಅಂದಾಜು 4 ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟವಾಗಿದೆ. ಇನ್ನೂ ವಿವರವಾಗಿ ಹೇಳಬೇಕಂದ್ರೆ $500 ಅಂದಾಜು ಎಂಬುದು ರಫ್ತುದಾರರ ತೀರ್ಮಾನಿಸಿದ ಒಟ್ಟು ನಷ್ಟದ ಅಂದಾಜು. ಇದು ಹೇಗೆ ಅಂದಾಜಿಸಲಾಗಿದೆ ಅಂದರೆ 15 ಸರಕುಗಳು ತಿರಸ್ಕರಿಸಲ್ಪಟ್ಟಿವೆ. ಈ ಸರಕುಗಳಲ್ಲಿ ಒಟ್ಟು 25 ಮೆಟ್ರಿಕ್ ಟನ್ ಮಾವಿನ ಹಣ್ಣುಗಳು, 1 ಮೆಟ್ರಿಕ್ ಟನ್ 1000 ಕಿಲೋಗ್ರಾಂ ಅಂದರೆ ಅಂದಾಜು ಮೌಲ್ಯ ಸಗಟು ವ್ಯಾಪಾರದ ದರ. ಮಾವಿನ ಹಣ್ಣಿನ ಎಕ್ಸ್ಪೋರ್ಟ್ ಮೌಲ್ಯ ಅಮೆರಿಕದಲ್ಲಿ ಅಂದಾಜು $20 ಮತ್ತು $25 ಪ್ರತಿ ಕಿಲೋಗ್ರಾಂ ಆಗಿರಬಹುದು. ಲೋಕಲ್ ಮತ್ತು ಲಾಜಿಸ್ಟಿಕ್ ಸೇರಿ ಆಗಿದ್ರೆ 25 ಕಿಲೋಗ್ರಾಂ ಎಕ್ಸ್ $20 = $500. ಆರ್ಥಿಕ ನಷ್ಟದಲ್ಲಿ ಏನು ಸೇರಿದೆ? ಹಣ್ಣಿನ ಬೆಲೆ, ಪ್ಯಾಕಿಂಗ್ ವೆಚ್ಚ, ವಿಕಿರಣ ವೆಚ್ಚ, ಲಾಜಿಸ್ಟಿಕ್ ಕೂಲ್ ವೆಚ್ಚ, ಟ್ರಾನ್ಸ್ಪೋರ್ಟ್. ಅರ್ಥಾತ್ ಹಣ್ಣು ಮಾತ್ರವಲ್ಲ, ಇಡೀ ಸರಕು ಸಾಗಣೆ ವೆಚ್ಚ ಕೂಡ ಇದರಲ್ಲಿ ಸೇರಿದೆ. ಹೀಗಾಗಿ $500 ಎಂಬುದು ಒಟ್ಟಾರೆ ವಾಣಿಜ್ಯ ನಷ್ಟದ ಅಂದಾಜು. ಇದು ಸರಿಯಾದ ಲೆಕ್ಕವಿರಬಹುದು, ವಿಶೇಷವಾಗಿ ಅಲ್ಫೋನ್ಸೋ ಅಥವಾ ಬಂಗನಪಲ್ಲಿ ತರಹದ ಹೈ ಎಂಡ್ ಮಾವಿನ ಹಣ್ಣುಗಳು ಇದ್ದರೆ. ಅಂದರೆ ನಿಮಗೆ ಇದು ಕನ್ನಡದಲ್ಲಿ ಸರಳವಾಗಿ ಹೇಳಬೇಕಂದ್ರೆ, ಈ ತಿರಸ್ಕಾರದ ಪರಿಣಾಮವಾಗಿ ಸುಮಾರು $500 ಅಂದಾಜು 4 ಕೋಟಿ 15 ಲಕ್ಷ ನಷ್ಟವಾಗಿದೆ ಎಂದು ರಫ್ತುದಾರರು ತಿಳಿಸಿದ್ದಾರೆ. ಭಾರತೀಯ ಅಧಿಕಾರಿಗಳ ಆಕ್ಷೇಪ ಅಂದರೆ ಮೌಲ್ಯಯುತ ಹಣ್ಣುಗಳನ್ನು ನಾಶವಾಗಿದ್ದು ಇದಕ್ಕೆ ಅಮೆರಿಕದ ತಪಾಸಕರು ಶಿಷ್ಟಾಚಾರ ಪಾಲಿಸಲಿಲ್ಲ ಎಂದು ಭಾರತೀಯ MSAMB ಅಧಿಕಾರಿಗಳು ಆರೋಪಿಸಿದ್ದಾರೆ. ತಪಾಸಕರು ಸಮಸ್ಯೆಯನ್ನು ಸ್ಥಳೀಯವಾಗಿ ಚರ್ಚಿಸದೆ ನೇರವಾಗಿ ತಮ್ಮ ಅಮೆರಿಕದ ಕಚೇರಿಗೆ ವರದಿ ಮಾಡಿದ್ದಾರೆ. ಈ ದಾರಿತಪ್ಪಿದ ತೀರ್ಮಾನದಿಂದಲೇ ಹಣ್ಣುಗಳನ್ನು ತಿರಸ್ಕರಿಸಲಾಗಿದೆ ಎಂದು MSAMB ಹೇಳಿದೆ. ಮತ್ತು ರಫ್ತುಗೊಳ್ಳುವ ಮಾವಿನ ಹಣ್ಣುಗಳು ಅನುಮೋದಿತ ತೋಟಗಳಿಂದ ಪಡೆಯಲಾಗುತ್ತವೆ. ನಂತರ APEDA ಮತ್ತು NPPO ಪ್ಯಾಕ್ಹೌಸ್ಗಳಲ್ಲಿ ಬಿಸಿ ನೀರಿನ ಶಿಲೀಂಧ್ರ ನಿರೋಧಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಹಣ್ಣುಗಳನ್ನು ನಂತರ USDA ಪ್ರಮಾಣಿತ ಸೌಲಭ್ಯಗಳಲ್ಲಿ ವಿಕಿರಣ ಪ್ರಕ್ರಿಯೆಗೆ ಒಳಪಡಿಸಲಾಗುತ್ತದೆ. ಇದರಿಂದ ಕೀಟಗಳು ನಾಶವಾಗುತ್ತವೆ. ಮುಂಬೈನ MSAMB ಸೌಲಭ್ಯದಲ್ಲಿಯೇ ಈ ಪ್ರಮಾದ ಸಂಭವಿಸಿದೆ. ಯಾಕೆ ಮುಖ್ಯವಾಯಿತು ಅಂದ್ರೆ, FY23 ರಲ್ಲಿ ಭಾರತದಿಂದ ಅಮೆರಿಕಕ್ಕೆ 4.36 ಮಿಲಿಯನ್ ಮೌಲ್ಯದ ಮಾವಿನ ರಫ್ತು ನಡೆದಿದೆ. FY24 ರಲ್ಲಿ ಇದು 130% ಹೆಚ್ಚಾಗಿ 10 ಮಿಲಿಯನ್ ಆಗಿದೆ. ಆರ್ಥಿಕವಾಗಿ ಭಾರತಕ್ಕೆ ಇದು ಮಹತ್ವದ ರಫ್ತು ಮಾರ್ಗವಾಗಿದ್ದು ಮತ್ತು ಮೇ 10ರಿಂದ ಮುಂಬೈನ ಸೌಲಭ್ಯವು ಪುನಃ ಸುಧಾರಣೆಗೊಂಡಿದೆ. ಮೇ 11 ಮತ್ತು 18 185.75 ಮೆಟ್ರಿಕ್ ಟನ್ ಮಾವಿನ ಹಣ್ಣುಗಳು ಪುನಃ ರವಾನಿಸಲಾಗಿದೆ. ಇನ್ನು ಮುಂದೆ ಇಂತಹ ತೊಂದರೆಗಳು ಪುನರಾವರ್ತವಾಗದಂತೆ ನಿಗಾ ನೀಡಲಾಗುತ್ತದೆ. ಮಾವಿನ ಹಣ್ಣು ಎನ್ನುವುದು ಕೇವಲ ಹಣ್ಣಲ್ಲ, ಇದು ಸಾವಿರಾರು ರೈತರ ಜೀವನಾಧಾರಿತ. ಇಂತಹ ತಾಂತ್ರಿಕ ಕಾರಣಗಳಿಂದ ಸಾವಿರಾರು ರೂಪಾಯಿ ನಷ್ಟವಾಗಬಾರದು. ನಿಭಾಯಿಸುವ ವಿಧಾನದಲ್ಲಿ ಸ್ಪಷ್ಟತೆ ಇರಬೇಕು ಮತ್ತು ಸಂವಹನ ಇರಬೇಕು ಎಂಬುದೇ ಈ ಘಟನೆಯ ಪಾಠ. ಗಾಯ್ಸ್, ಈ ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ಇಷ್ಟು ಮಾಡಿ, ದಯವಿಟ್ಟು ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.